ನಮಸ್ಕಾರ, ನಾನು ಆರತಿ. shivajimaharaj ಆ ಹೆಸರು ಕೇಳುವಾಗಲೇ ನಮಗೆ ರೋಮಾಂಚನವಾಗುತ್ತೆ. ಶಿವಾಜಿ ಕೇವಲ maharashtraಕ್ಕೆ ಸೀಮಿತವಾದಂತಹ ಒಬ್ಬ ಮಹಾರಾಜ ಅಲ್ಲ, ಇಡೀ ಭಾರತ ವರ್ಷಕ್ಕೆ, ಭಾರತೀಯ ಸಂಸ್ಕೃತಿಗೆ ಬಹಳ ಮುಖ್ಯವಾದ ಪ್ರೇರಕ ಶಕ್ತಿಯಾಗಿ ನಮಗೆ ಕಾಣಬರ್ತಾರೆ. ಅವರಿದ್ದ ಕಾಲದಲ್ಲಿ ಮೂರು ಪ್ರಬಲವಾದಂಥ ಶತ್ರುಗಳು, ಒಂದು ಕಡೆ ಮೊಘಲರು, ಮತ್ತೊಂದು ಕಡೆ ಈ ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನೇಟ್, ಇನ್ನೊಂದು ಕಡೆ ಬ್ರಿಟಿಷರು. ಈ ಮೂರೂ ದೊಡ್ಡ ಕುತಂತ್ರಿಗಳು, ದೊಡ್ಡ ದುಷ್ಟರು, ಶತ್ರುಗಳು ಮತ್ತು ಬಹಳ ಬಲಶಾಲಿಗಳನ್ನು ಸದೆಬಡಿದು ತಾನಿನ್ನೂ ಅಧಿಕಾರವಿಲ್ಲದ, ಯಾವುದೇ ಒಂದು ತ್ರಾಣವಿಲ್ಲದ, ತುಂಬ ಕಷ್ಟದ, ತುಂಬ ಅಪಾಯದ ಸಂದರ್ಭದಲ್ಲೂ ಕೂಡ ತುಂಬ ವೀರಾವೇಶದಿಂದ ತನ್ನ ಜನರನ್ನು, ಜನಧನಗಳನ್ನು ಸಂಘಟಿಸಿ, ತನ್ನ ತನು ಮನ ಧನಗಳನ್ನು ಬಳಸ್ಕೊಂಡು, ತನ್ನ ಬುದ್ಧಿಯನ್ನು, ಕೌಶಲವನ್ನು ಬಳಸ್ಕೊಂಡು ಪ್ರಾಮಾಣಿಕವಾದಂಥ ಪರಿಶ್ರಮದಿಂದ ಮತ್ತು ಕೌಶಲದಿಂದ, ಬುದ್ಧಿವಂತಿಕೆಯಿಂದ, ಚಾತುರ್ಯದಿಂದ, ತಂತ್ರಗಾರಿಕೆಯಿಂದ ಹೇಗೆ ತಾನು ತನ್ನ ಸಾಮ್ರಾಜ್ಯವನ್ನು ಕಟ್ಟಿಕೊಂಡು ಛತ್ರಪತಿಯಾದ. ಕೇವಲ ಛತ್ರಪತಿಯಾಗಿ ತನಗೆ ಅಧಿಕಾರ ಸಿಕ್ತಲ್ಲ ಅಂತ ರಿಲ್ಯಾಕ್ಸ್ ಮಾಡಲಿಲ್ಲ. ತನ್ನ ಕಾಲದ ಸಮಕಾಲೀನ ಎಷ್ಟೋ ಚಿಕ್ಕ ಚಿಕ್ಕ ರಾಜವಂಶಗಳು ಯಾರ್ಯಾರು ಅಧಿಕಾರ ಕಳ್ಕೊಂಡು ಕಷ್ಟದಲ್ಲಿದ್ದರೋ, ಎಲ್ಲೆಲ್ಲಿ ನಮ್ಮ ದೇವಸ್ಥಾನಗಳ, ಮಠ ಮಂದಿರಗಳ ನಾಶವಾಗಿ, ಎಲ್ಲೆಲ್ಲ ಮ್ಲೇಚ್ಛಾಘಾತದಿಂದ ಭಾರತೀಯ ಸಂಸ್ಕೃತಿಯೆಲ್ಲ ನಾಶಪ್ರಾಯವಾಗಿತ್ತು, ಎಲ್ಲೆಲ್ಲ ಈ ಮುಘಲರ ಮತ್ತು ಆದಿಲ್ಶಾಹಿಗಳ ಒಂದು ಕ್ರೌರ್ಯ ಮೆರೆದಿತ್ತೋ ಅಲ್ಲೆಲ್ಲ ನುಗ್ಗಿ ಅಲ್ಲಿ ಜನರಿಗೆ ತ್ರಾಣ ಕೊಟ್ಟು ಆ ಭಾಗವನ್ನು ತನ್ನ ವಶಪಡಿಸ್ಕೊಂಡು ಆ ಹಾಳು ಬಿದ್ದ ದೇವಸ್ಥಾನಗಳನ್ನು ಪುನರ್ನಿರ್ಮಿಸಿ ಅಲ್ಲಿನ ಆ ದುಷ್ಟರನ್ನು ಒದ್ದೋಡಿಸಿ ಮತ್ತೊಮ್ಮೆ ಒಂದು ಭಾರತೀಯ ಸಂಸ್ಕೃತಿಯ ಧರ್ಮ, sanatanadharmada ಆಧಾರದ ಮೇಲೆ, ಆಶ್ರಯದ ಮೇಲೆ ರಾಜ್ಯವನ್ನು ಕಟ್ಟಿದ್ದು ಶಿವಾಜಿ ಮಹಾರಾಜನ ಮಹಾರಾಜರ ಅತ್ಯ ಅತ್ಯದ್ಭುತವಾದ ಸಾಧನೆ. ತಾನೂ ಬೆಳೆದರಲ್ಲದೆ ತನ್ನ ಭಾರತೀಯರೆಲ್ಲರನ್ನೂ ಕೂಡ, ಎಲ್ಲ ಜಾತಿ ವರ್ಣ ಕುಲದ ಎಲ್ಲ ಪ್ರಾಂತಗಳ ಜನರನ್ನು ಬೆಳೆಸಿದ್ರು ಶಿವಾಜಿ ಮಹಾರಾಜನದನ್ನು ನಾವು ಮರೀಬಾರ್ದು. ಇಂಥ ವೀರ ಧೀರ ಮಹಾರಾಜ ಅದೆಷ್ಟೋ ಯುದ್ಧಗಳನ್ನು ಮಾಡಿದ್ದಾರೆ. ಆ ಎಲ್ಲ ಯುದ್ಧಗಳಲ್ಲೂ ಅವ್ರಿಗಿದ್ದದ್ದು ಒಂದೇ, ನನ್ನ ದೇಶ, ಧರ್ಮ, ಸಂಸ್ಕೃತಿ, ನಾಡು, ನುಡಿ, ನೆಲ, ಜಲಗಳನ್ನು ಸಂರಕ್ಷಿಸಬೇಕು ಅಂತ. ಇದಕ್ಕಾಗಿ ಅವರು ಅಷ್ಟು ಆ ಒಂದು ನಿಸ್ವಾರ್ಥವಾದಂಥ ತುಡಿತ ಏನಿತ್ತು ದೇಶಕ್ಕಾಗಿ, ಧರ್ಮಕ್ಕಾಗಿ, ಇದೇ ಅವರ ಬಲವಾಗಿತ್ತು. ನಾನು ನನ್ನದು ಅನ್ನೋ ಸ್ವಾರ್ಥವಿಲ್ಲದ ಕಾರಣ ಅವರಲ್ಲಿ ಅಂಥ ಒಂದು ಧೈರ್ಯ ತುಂಬಿತ್ತು, ಅಂಥ ಒಂದು ತಂತ್ರಗಾರಿಕೆ ಕೂಡ ಅವರಲ್ಲಿತ್ತು. ನೋಡಿ, shivajimaharaj ಕೇವಲ ದೇಶಭಕ್ತರು, ಕೇವಲ ಪರಾಕ್ರಮಶಾಲಿ ಆಗಿರದೆ ಮಹಾಬುದ್ಧಿವಂತರಾಗಿದ್ದರು. ಆ ಮುಳ್ಳನ್ನು ಮುಳ್ಳಿಂದ ತೆಗಿಬೇಕು ಅಂತ ಹೇಳ್ತಾರಲ್ಲ, ಕಪಟ ಮೋಸ ತಂತ್ರಗಳನ್ನು ಬಳಸಿ ಪ್ರಾಕ್ಸಿ ವಾರ್ ಮೂಲಕನೇ ಈ ದೇಶವನ್ನು ಕಬಳಿಸ್ತಾ ಬಂದಂಥ ಮುಘಲರಿರ್ಬೋದು, ಈ ಬಿಜಾಪುರದ ಸುಲ್ತಾನೇಟ್ ಇರ್ಬೋದು ಅಥವಾ ಬ್ರಿಟಿಷರಿರ್ಬೋದು, ಇವರನ್ನು ತಂತ್ರಗಾರಿಕೆಯಿಂದಲೇ ಸೋಲಿಸಬೇಕಾಗಿತ್ತು. ಹಾಗಾಗಿ ಇವರೆಲ್ಲ ಏನೆಲ್ಲ ಮೋಸಗಳು, ಅನರ್ಥಗಳು ಏನೆಲ್ಲ ಮಾಡಿದ್ರೂ ಕೂಡ ಅದೆಲ್ಲವನ್ನ ಮೊದಲೇ ಊಹಿಸಿ ಅದಕ್ಕೆ ಪೂರ್ವ ಸಿದ್ಧತೆ ಮಾಡಿಕೊಂಡು ಯಾವ ಟ್ರ್ಯಾಪ್ಗೂ ಬೀಳದೆ ಅವರನ್ನೇ ಟ್ರ್ಯಾಪ್ ಮಾಡಿ ಆ ಮೊಘಲ ಸಾಮ್ರಾಜ್ಯವನ್ನು, ಆದಿಲ್ ಶಾಹಿ ಸಾಮ್ರಾಜ್ಯವನ್ನು ಮಣ್ಣು ಮುಕ್ಕಿಸಿದಂಥ ಒಬ್ಬ ವೀರ ಧೀರ ರಾಜ shivajimaharaj.
ತಾನೇ ಅಂತ ಮೆರಿತಾ ಇದ್ದಂಥ aurangazeb ನನ್ನು ಹೇಗೆ ಸದಬಡ್ದ. ಇಲ್ಲಿ ಆಕ್ರಮಿಸಿದಾಗ ಶಿವಾಜಿ ಅಲ್ಲಿ ಹೋಗಿ ಉಳಿಸ್ಕೊಳಕ್ಕೆ ಹೋದರೆ ಅಲ್ಲೊಂದು ಕಡೆ ಕಿತ್ಕೊಂಡು ಹೋಗ್ತಿತ್ತು, ಅಲ್ಲಿ ಹೋದರೆ ಇಲ್ಲಿ ಕಿತ್ಕೊಂಡು ಹೋಗ್ತಿತ್ತು. ಹೀಗೆ ಅಂಥ ತಾನೇ ಮಹಾನ್ ಶಕ್ತಿಶಾಲಿ ಅಂತ ಭ್ರಮಿಸಿದಂಥ ಔ aurangazeb ನನ್ನೇ ಅಲ್ಲಿಂದ ಇಲ್ಲಿ ಅಲೆದಾಡಿಸಿ ಸುಸ್ತಾಗಿಸಿ ಅಲ್ಲಿಂದ ಸಂಪೂರ್ಣವಾಗಿ ಆ mughal ಸಾಮ್ರಾಜ್ಯ ಅವನತಿಯನ್ನು ಪಡೆಯುವಂತೆ ಮಾಡುವುದ ವಿಷಯದಲ್ಲಿ ಶಿವಾಜಿ ಮಹಾರಾಜನ ಪಾತ್ರ ತುಂಬ ಇತ್ತು. ಇಲ್ಲಿ ತನ್ನ ಛಲ ಬಲಗಳು ಪರಾಕ್ರಮಗಳಷ್ಟೇ ಅಲ್ಲ, ಕೌಶಲ ತುಂಬ ಇತ್ತು, ಬುದ್ಧಿವಂತಿಕೆ ತುಂಬ ಇತ್ತು, ಅಪಾರವಾದ ತ್ಯಾಗ ಇತ್ತು. ತನ್ನ ಮಗನನ್ನು ಕಳ್ಕೊಂಡ, ಎಷ್ಟು ಹಿಂಸೆಯನ್ನು ಅನುಭವಿಸ್ದ, ಎಷ್ಟು ಅನಿಶ್ಚಿತತೆಯನ್ನು ಅನುಭವಿಸ್ದ, ತನ್ನ ಪಾರಿವಾರಿಕ ಜೀವನದಲ್ಲೂ ಸಾಕಷ್ಟು ಕಷ್ಟಗಳಿದ್ವು, ತನ್ನ ಅತ್ಯಂತ ಆಪ್ತ ಗೆಳೆಯ ತಾನಾಜಿಯನ್ನು ಕಳ್ಕೊಂಡ. ಹೀಗೆ ಸಾಕಷ್ಟು ತ್ಯಾಗ, ಸಾಕಷ್ಟು ನಷ್ಟಗಳೂ ಆದವು. ಆದರೆ ಒಂದು ಅದ್ಭುತವಾದ ಸನಾತನ ಧರ್ಮದ ಅಡಿಪಾಯದಲ್ಲಿ ಸಾಮ್ರಾಜ್ಯ ನಿರ್ಮಾಣ ಮಾಡಬೇಕು, ಎಲ್ಲರನ್ನು ಒಗ್ಗೂಡಿಸ್ಬೇಕು ಅನ್ನುವ ಒಂದು ವಿಷನ್ ಏನಿತ್ತು ಅದು ತುಂಬ ದೊಡ್ಡದು. ಅದು ಅಂದಿನಿಂದ ಸಂಕ್ರಮಿಸಿ ಇಂದಿನವರೆಗೂ ನಮಗೆ ಬಂದಿದೆ. ಎಲ್ಲರಿಗೂ ಕೂಡ, ಮರಾಠಿಗರಾಗಲಿ, ಕನ್ನಡಿಗರಾಗಲಿ, ಉತ್ತರ ಭಾರತೀಯರಾಗಲಿ, ಯಾವ ಭಾಗದ ಭಾರತೀಯರಾದರೂ ಕೂಡ ಶಿವಾಜಿ ಮಹಾರಾಜರನ್ನ ನೆನೆಸ್ಕೊಂಡ್ರೆ ನಮಗೆ ದೇಶ ಧರ್ಮಕ್ಕಾಗಿ ಬದುಕಿದ್ರೆ ಹೀಗೆ ಹೀರೋ ಥರ ಬದುಕಬೇಕು. ಎಷ್ಟು ಅಪಾಯಗಳ ನಡುವೆ, ಎಷ್ಟು ಅನನುಕೂಲಗಳ ನಡುವೆ, ಪ್ರತಿಕೂಲ ಪರಿಸರಗಳ ನಡುವೆ ಇಂಥ ಶತ್ರುಗಳನ್ನು ಎದುರಿಸಿ ಕೂಡ ತಾನು ಮುನ್ನುಗ್ಗಿ ಹೇಗೆ ದೇಶ ಧರ್ಮಗಳನ್ನು ರಕ್ಷಿಸಿದ್ರು, ಪುನರ್ನಿರ್ಮಾಣ ಮಾಡಿದ್ರು, ಇದೆಲ್ಲ ದೊಡ್ಡ ಕಥೆ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಭಗವಾನ್ ವಿದ್ಯಾರಣ್ಯರ ಒಂದು ದೂರದೃಷ್ಟಿಯಿಂದ, ಅವರ ಚಾಕಚಕ್ಯತೆಯಿಂದ, ಅವರ ಧೈರ್ಯ ಸ್ಥೈರ್ಯಗಳಿಂದ, ಹರಿಹರ ಬುಕ್ಕಾದಿ ವೀರರ ಒಂದು ಅದ್ಭುತವಾದ ಕೌಶಲದಿಂದಾಗಿ ಅದ್ಭುತವಾಗಿ ರೀಕನ್ಸ್ಟ್ರಕ್ಷನ್ ಆಯಿತು. ಇಡೀ ದಕ್ಷಿಣ ಭಾರತ ನುಚ್ಚುನೂರಾಗಿತ್ತು, ಮ್ಲೇಚ್ಛಾಘಾತಕ್ಕೆ ಮತ್ತೊಮ್ಮೆ ಪುನರ್ನಿರ್ಮಾಣವಾಯಿತಲ್ಲ, ಅದೇ ಒಂದು ತಂತ್ರಗಾರಿಕೆಯನ್ನು ಬಳಸಿ shivajimaharaj ತನ್ನ ಕಾಲದಲ್ಲಿ ಮತ್ತೊಮ್ಮೆ ಪುನರುಜ್ಜೀವನಗೊಳಿಸ್ತಾರೆ. ಇವತ್ತು ನಾವು ಪುಣೆ ಅಲ್ಲಿ ಇರ್ಬೋದು, maharashtra, ಮಧ್ಯಪ್ರದೇಶ ಮತ್ತು ಗೋವಾದಲ್ಲಿ ಅಥವಾ ಕರ್ನಾಟಕದಲ್ಲೂ ಕೆಲವು ಭಾಗಗಳಲ್ಲಿ ಎಷ್ಟೋ ಕಡೆ ನಾವು ನೋಡುವಂಥ ನೂರಾರು ದೇವಸ್ಥಾನಗಳು ಪುನರುಜ್ಜೀವಿತವಾದ ಪುನರುಜ್ಜೀವಿತವಾದದ್ದು ಶಿವಾಜಿ ಮಹಾರಾಜರ ಕಾಲದಲ್ಲಿ. ಇಂಥ ಒಂದು ಅದ್ಭುತ ತೇಜಸ್ಸನ್ನು ಶಿವಾಜಿ ಮಹಾರಾಜರಲ್ಲಿ ತುಂಬಿದ್ಯಾರು? ಬಾಲ್ಯದಿಂದಲೇ ಇಂಥ ತೇಜಸ್ಸಿನಿಂದ, ಇಂಥ ಒಂದು ಧೈರ್ಯ ಸ್ಥೈರ್ಯಗಳಿಂದ ವಿಷನ್ ಇಟ್ಕೊಂಡು ಆತ ಬೆಳೆದ್ನಲ್ಲ ಹೇಗೆ ಅಂತಂದರೆ ಅವರ ತಾಯಿ ಕಾರಣ. ಹಾಗಾಗಿ shivajimaharaj ಜಯಂತಿಯ ಸಂದರ್ಭದಲ್ಲಿ ಆ ಮಹಾಮಾತೆ jijabai ಯನ್ನು ವಿಶೇಷವಾಗಿ ನಾವು ಸ್ಮರಿಸಬೇಕು. ಆ ತಾಯಿ ಮಾಡಿದಂಥ ತ್ಯಾಗ ತುಂಬ ದೊಡ್ಡದು, ಆ ಮಗನಿಗೆ ಕೊಟ್ಟ ಪ್ರಶಿಕ್ಷಣ ತುಂಬ ದೊಡ್ಡದು. ತಾನೇ ಸ್ವತಃ ಆಳ್ತಾ ಇದ್ದಂಥ ಒಂದು ಅಧಿಕಾರದಲ್ಲಿದ್ದಂಥ ವ್ಯಕ್ತಿ ಆದರೂ ಕೂಡ ಆ ಪುಟ್ಟ ಮಗುವಿಗೆ ತಾನೇ ತಿನ್ನಿಸಿ, ತಾನೇ ನೀರು ಕುಡಿಸಿ, ತಾನೇ ಸ್ನಾನ ಮಾಡಿಸಿ, ತಾನೇ ಮಲಗಿಸಿ, ಹಗಲು ಇರುಳು ಆ ಮಗುವಿಗೆ ಸಂಸ್ಕಾರವನ್ನು, ಪ್ರಶಿಕ್ಷಣವನ್ನು ಕೊಡ್ತಾಯಿದ್ಲು. ಮಗುವಿಗೆ ತಿನ್ನಿಸೋವಾಗ ಶನಿವಾರ ಪ್ಯಾಲೇಸ್ ಇದೆ ಪುಣೆನಲ್ಲಿ, ಅಲ್ಲಿಂದ ದೂರದಲ್ಲಿರುವಂಥ ಮರಾಠರು ಕಳ್ಕೊಂಡಂತಹ ರಾಯಗಢ, ಸಿಂಹಗಳು ಮುಂತಾದ ಆ ಕೋಟೆಗಳನ್ನು ತೋರಿಸಿ, ನೋಡು ಪುಟ್ಟ, ಅದು ನಮ್ಮದು, ನಮ್ಮ ದೇಶದ ಸೊತ್ತು, ಅದನ್ನು ಪರಕೀಯರು ಕಿತ್ಕೊಂಡಿದ್ದಾರೆ, ಮೊಘಲರು ಕಿತ್ಕೊಂಡಿದ್ದಾರೆ, ಅದನ್ನು ವಶಪಡಿಸ್ಕೊಡ್ಬೇಕು ಅಂತ ಹೇಳಿ ಅವನಿಗೆ shiva ಅಂತ ಹೆಸರು ಕೊಟ್ಟು ಧೀರ, ಧೈರ್ಯ, ಶಕ್ತಿ, ತೇಜಸ್ಸಿನ ದೇವತೆಯ ಹೆಸರನ್ನು ಕೊಟ್ಟಿದ್ದೀನಿ, ನೀನು ವಾಪಸ್ ಅದನ್ನು ಪಡಿಬೇಕು, ದೇಶಕ್ಕಾಗಿ ಬದುಕಬೇಕು ಅಂತ ಹೇಳಿ ಆ ಮಗುವಿಗೆ ವಿಷನ್ ಕೊಟ್ಟಂಥ ತಾಯಿ ತುಂಬ ಮುಖ್ಯ. ಅಯ್ಯೋ ನಮ್ಗೆ ಯಾಕೆ ಸುಮ್ಮನಿರು, ನಿಮ್ಗೆ ಯಾಕೆ ಉಪಾಯ ಅಂತ ಹೇಳುವಂಥ ಹೇಡಿತನದ ತಾಯಿಯಲ್ಲ ಅವಳು. ಮಗು ಬದುಕಿದ್ರೆ ಒಂದು ಧ್ಯೇಯಕ್ಕಾಗಿ ಬದುಕು, ಧರ್ಮಕ್ಕಾಗಿ, ದೇಶಕ್ಕಾಗಿ ಬದುಕು ಅಂತ ಸಿಂಹ ಹೃದಯವನ್ನು ತನ್ನ ಮಗುವಿಗೆ ಕೊಟ್ಟಂಥ ಮಹಾತಾಯಿ jijabai. ಅಂಥ ತೇಜಸ್ವಿ ಮಾತೆಯರಿದ್ದಲ್ಲೇ ಇಂಥ ತೇಜಸ್ವಿ ಪುತ್ರರು ಹುಟ್ಟೋದು ಸಾಧ್ಯ. ಹಾಗಾಗಿ ಶಿವಾಜಿ ಮಹಾರಾಜರ ಈ ಜಯಂತಿಯ ದಿನ ಆ ಮಹಾಮಾತೆ ಜಿಜಾಬಾಯಿಯನ್ನು ಸ್ಮರಿಸಬೇಕು, ಆ ಮಹಾಪುರುಷ ಶಿವಾಜಿಯನ್ನು ಸ್ಮರಿಸಬೇಕು. ನಮ್ಮ ಮಕ್ಕಳಿಗೆ ಅಂತಹ ತೇಜಸ್ಸಿನ ಪಾಠವನ್ನು ಕೊಡಬೇಕು. ಇಲಿಗೂ ಅದಕ್ಕೂ ಇದಕ್ಕೂ ಹೆದರ್ಕೊಳ್ಳುವಂಥ ಮನಸ್ಥಿತಿಯಲ್ಲ, ಧೈರ್ಯದಿಂದ ಅಪಾಯವನ್ನು ಎದುರಿಸಿ ಕೂಡ ದೇಶ ಧರ್ಮಕ್ಕಾಗಿ, ಸಂಸ್ಕೃತಿಗಾಗಿ, ಸತ್ಯ ಧರ್ಮಗಳಿಗಾಗಿ, ನ್ಯಾಯಕ್ಕಾಗಿ ನಿಲ್ಲಬೇಕು ಅನ್ನುವ ಒಂದು ಎದೆಗಾರಿಕೆಯನ್ನು ಮಕ್ಕಳಿಗೆ ಕಲಿಸ್ಬೇಕು. ಧೀರ ಮಾತೆಯರಿದ್ದರೆ ಮಾತ್ರವೇ ಧೀರ ಮಕ್ಕಳು ಹುಟ್ಟೋದಕ್ಕೆ ಸಾಧ್ಯ. ಅದು ದೊಡ್ಡ ಸಂದೇಶ. ಅದನ್ನು ಶಿವಾಜಿ ಮಹಾರಾಜ ಹಾಗೂ ಅವರ ತಾಯಿ ಜಿಜಾಮಾತೆಯಿಂದ ಕಲಿಯೋಣ. ತೇಜಸ್ವಿ ಭಾರತೀಯರನ್ನು ನಿರ್ಮಾಣ ಮಾಡಿ ಭವ್ಯ ಭಾರತವನ್ನು ಕಟ್ಟೋಣ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.